ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಯಾವುದೇ ಕೆಲಸವಾಗಲಿ ಭಕ್ತಿಯಿಂದ ಮಾಡಬೇಕು. ಮಾಡುವ ಕೆಲಸದಲ್ಲಿ ದೇವರನ್ನ ಕಾಣಬೇಕು. ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಸಿಲುಕಿ ಮೂಲ ವೃತ್ತಿ ಮರೆಮಾಚಬಾರದು. ಮೂಲ ವೃತ್ತಿಯನ್ನ ಬೆಳೆಸಿಕೊಂಡು ಹೋಗಬೇಕು ಎಂದು ಹುಕ್ಕೇರಿ ಮಠದ ಸ್ವಾಮೀಜಿಗಳಾದ ಶ್ರೀ ಸದಾಶಿವ ಯೋಗಿ ಸ್ವಾಮೀಜಿಗಳು ಹೇಳಿದರು. ಪಿಎಂ ಕಿಸಾನ್ ವಿಶ್ವಕರ್ಮ ಕೌಶಲ್ಯಾಭಿವೃದ್ಧಿ ಯೋಜನೆಯಡಿಯಲ್ಲಿ ಲಕ್ಕಿ ಸಲೂನ್ ವತಿಯಿಂದ ಗುರುವಾರ ಸಿಂದಗಿ ಮಠದಲ್ಲಿ ವಟುಗಳಿಗೆ ಉಚಿತ ಕ್ಷೌರ ಮಾಡುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು.
ಪಡೆದುಕೊಳ್ಳಲಿಕ್ಕೆ ಬಂದಂಥವ್ರು. ಉದ್ದೇಶ ನಮ್ಮಲ್ಲಿರುವಂತಹ ಕುಶಲತೆ ಅದು ನಮ್ಮ ಜೀವನವನ್ನು ಕಟ್ಟಿಕೊಳ್ಳಲಿಕ್ಕೆ ಉಪಯೋಗ ಆಗಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಇವತ್ತು ಏನು ಕ್ಷೌರಿಕ ವೃತ್ತಿ ಅದು ತಮ್ಮ ಮೂಲ ಕಾಯಕವನ್ನು ಮಾಡುವಂಥ ಹಡಪದ ಜನಾಂಗವನ್ನು ಬಿಟ್ಟು ಬೇರೆಯವರು ಕೂಡ ಅದನ್ನು ಅಳವಡಿಸಿಕೊಂಡು ಮೂಲ ಕಾಯಕವನ್ನು ಮಾಡುವಂಥ ಸಮಾಜಕ್ಕೇ ಒಂದು ರೀತಿ ಕುತ್ತು ಬರುವಂಥ ಕೆಲಸ ಆಗ್ತಾ ಇರುವ ಕಾರಣದಿಂದ ನಮ್ಮ ವೃತ್ತಿಯನ್ನು ನಾವು ಉಳಿಸ್ಕೊಂಡು ಹೋಗಬೇಕು, ಬೆಳೆಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ವೃತ್ತಿಗೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಿಂದ ಈಗಾಗಲೇ ಅವರು ಅದರ ಸೇವೆಯಲ್ಲಿದ್ದಾರೆ. ಇನ್ನೂ ಹೆಚ್ಚಿನ ತಿಳುವಳಿಕೆ ಇದಕ್ಕೆ ಬಂತು ಅಂತಂದರೆ ಬಹುಶಃ ಆಗಲೇ ನಮ್ಮ ಶಿವಾನಂದ್ ಅವರು ಹೇಳಿದ ಹಾಗೆ ಒಬ್ಬರು ಮಾಸ್ತರು, ಒಬ್ಬರು ಇಂಜಿನಿಯರು, ಒಬ್ಬರು ಡಾಕ್ಟ್ರು ತೆಗೆದುಕೊಳ್ಳುವಂಥ ಸಮಸಮಾನವಾದಂಥ ಸಂಬಳವನ್ನು ಪಡೆದುಕೊಳ್ಳುವಂಥ ಯೋಗ್ಯತೆ ಯಾರಲ್ಲಿದೆ ಅಂದರೆ ಒಬ್ಬ ಕ್ಷೌರವನ್ನು ಮಾಡುವಂಥ ಒಬ್ಬ ವ್ಯಕ್ತಿಯಲ್ಲಿ ಇದೆ ಅನ್ನುವಂಥದ್ದು. ಮತ್ತು ಈ ಇತ್ತೀಚಿನ ಮಾಡರ್ನೈಜೇಷನ್ ಬಂದ ಮೇಲೆ ಬ್ಯೂಟಿ ಪಾರ್ಲರು ಹಿಂಗೆ ಬೇರೆ ಬೇರೆ ರೀತಿಯಾದ ಆಧುನಿಕ ಸಲಕರಣೆಗಳನ್ನು ಬಳಸಿ ಭಾಳ ಉತ್ತಮವಾದಂಥ ಬದಲಾವಣೆಯನ್ನು ಹೊಂದ್ತಾ ಇದ್ದಾರೆ ಅನ್ನುವಂಥದ್ದು. ಇದು ವಿದೇಶಕ್ಕೂ ಹೋಗ್ಬೋದು ಅನ್ನುವಂಥ ಹೊಸ ವಿಚಾರಗಳನ್ನು ಅವ್ರು ಹೇಳಿದರು. ಅಂದರೆ ಈ ಒಂದು ಸೇವೆಯನ್ನು ಪಡೆಯೋದ್ರ ಮೂಲಕ ಅದನ್ನು ಅನುಭವದ ಆಧಾರದ ಮೇಲೆ ವಿದೇಶಕ್ಕೂ ಹೋಗ್ಬೋದು ಅನ್ನುವಂಥ ಏನು ವ್ಯವಸ್ಥೆ ಇದೆ, ಆ ಮೂಲಕ ನಮ್ಮ ಬದುಕನ್ನು ನಾವು ಕೂಡ ಸರ್ಕಾರಿ ನೌಕರರಷ್ಟೇ ಸಮಾನವಾದಂಥ ಸಂಬಳವನ್ನು ಪಡೆದುಕೊಂಡು ಜನಸಾಮಾನ್ಯರಾಗಿ ನಮ್ಮ ಬದುಕು ಕೂಡ ಅತ್ಯಂತ ಸದೃಢವಾಗಿದೆ ಅನ್ನುವಂಥದ್ದನ್ನು ತೋರಿಸಿಕೊಳ್ಳುವುದೇ ನಮ್ಮ ಕಾಯಕ. ಮೊದಲು ನಾವು ಪ್ರೀತಿ ಮಾಡಬೇಕು ಅನ್ನುವಂಥದ್ದು ಈ ಒಂದು ಯೋಜನೆಯ ಮೂಲ ಉದ್ದೇಶ ಆಗಿದೆ. ಅದನ್ನು ತಾವೆಲ್ಲರೂ ಅದರಲ್ಲೂ ವಿಶೇಷವಾಗಿ ಇಲ್ಲಿ ಏನು ತರಬೇತಿಯನ್ನು ಪಡೆದುಕೊಳ್ಳಲಿಕ್ಕೆ ಬಂದಿರುವಂಥ ಎಲ್ಲ ಶಿಬಿರಾರ್ಥಿಗಳು ನೀವು ಅದರ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ವಹಿಸಿ ಶ್ರದ್ಧೆ ಮತ್ತು ನಿಷ್ಠೆ ಇರಬೇಕು ಕಾಯಕದ ಮೇಲೆ. ಈ ಇತ್ತೀಚಿನ
ಮೂಲ ವೃತ್ತಿಯನ್ನ ವಾರಸುದಾರರೇ ಮಾಡಬೇಕು. ಮೂಲ ವೃತ್ತಿ ಬೇರೆದವರ ಪಾಲಾಗಬಾರದು. ಕ್ಷೌರಿಕ ವೃತ್ತಿ ಪವಿತ್ರವಾದದ್ದು. ಈಗಾಗಲೇ ಕ್ಷೌರಿಕ ವೃತ್ತಿ ಮಾಡುವವರಿಗೆ ಯಾವ ರೀತಿಯಾಗಿ ಇಂದಿನ ಪೀಳಿಗೆ ಒಕ್ಕುವ ಕ್ಷೌರವನ್ನ ಮಾಡಬೇಕು ಎನ್ನುವುದರ ಬಗ್ಗೆ ಲಕ್ಕಿ ಸಲೂನ್ ವತಿಯಿಂದ ತರಬೇತಿ ನೀಡಲಾಗುತ್ತಿದೆ. ಮಹಿಳೆಯರು ಕೂಡ ತರಬೇತಿ ಪಡೆಯಬಹುದಾಗಿದೆ. ಇದರಿಂದ ಉತ್ತಮ ಬದುಕನ್ನು ಕಟ್ಟಿಕೊಳ್ಳಬಹುದು ಎಂದು ಲಕ್ಕಿ ಸಲೂನ್ ಸಂಸ್ಥಾಪಕ ಹಾಗೂ ವಿಶ್ವಕರ್ಮ ಕೌಶಲ್ಯಾಭಿವೃದ್ಧಿ ಅಧ್ಯಕ್ಷರಾದ ಶಿವಾನಂದ ಹಡಪದ್ ಅವರು ಹೇಳಿದರು.
ಎಲ್ಲರೂ ಕಟಿಂಗ್ ಶಾಪ್ ಮಾಡ್ತಾರೆ, ಎಲ್ಲರೂ ಅದಾವು ಎಲ್ಲ ಅದಾವು. ಅದನ್ನು ಹೊಸದು ಹೆಂಗೆ ಮಾರ್ಕೆಟಿಂಗ್ ತರಬೇಕು, ಯಾವ ಥರ ನಾವು ಇದನ್ನು ಮುಂದೆ ತರಬೇಕು, ನಾವು ಉಳಿಸ್ಬೇಕು. ಮತ್ತು ಮಕ್ಕಳು ಎಜುಕೇಷನ್ ಬೇಕು, ಪ್ಲಸ್ ಇದು ಬೇಕು ಸರ್ ನಮಗೆ. ಆ ಲೆಕ್ಕಕ್ಕೆ ಇದನ್ನು ಒಯ್ಬೋದು ನಾವು ಇದನ್ನು. ಬಟ್ ಹಂಗೆ ನಾವು ಈಗ ಓನ್ಲಿ ಫಾರ್ ನಾವು ಕಟಿಂಗ್ ಶೇವಿಂಗ್ ಅಷ್ಟೇ ಮಾಡ್ತಿರ್ತೀವಿ. ಈಗ ಲೇಡೀಸಿಗೆ ಕಲಿಬೋದು, ಮೇಕಪ್ ಆರ್ಟಿಸ್ಟ್ ಆಗ್ಬೋದು, ಈ ಥರ ಒಂದೊಂದು ಒಳ್ಳೆ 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 ಇವರು ಉದ್ಯೋಗ ಬೆಳಿಬೋದು. ಮತ್ತು ಇವರು ಇಲ್ಲಿ ಆಗಲಿಲ್ಲ ಅಂದ್ರೆ ಮತ್ತು ಹೊರದೇಶಕ್ಕೆ ಹೋಗು ಇವರು ಅವಕಾಶ ಅದನ್ನು ಪಡ್ಕೋಬೋದು. ಇಂಟರ್ನ್ಯಾಷನಲ್ ಲೆವೆಲ್ ಒಂದು ಮಟ್ಟ ಬೆಳಿಬೋದು. ಹೆಂಗೆ ಸಾಫ್ಟ್ವೇರ್ ಇಂಜಿನಿಯರ್ ಇದೆಲ್ಲ ಈ ಥರ ಆಗಿರ್ತಂದ್ರೆ ಆ ಥರ ಇವರಲ್ಲಿ ಅದನ್ನು ಮಾಡೋಕೆ ಇವ್ರಿಗೆ ಭಾಳ ಇದೈತಿ. 1 ಲಕ್ಷ ರೂಪಾಯಿ ಮಟ್ಟ ಇವರಿಗೆ ಹೊರಗಡೆ ಪೇಮೆಂಟ್ ಅದ, 1,50,000. ಈಗ ನಾವೇ ಒಬ್ರು ಯಾರನ್ನ ಕರ್ಸ್ಬೇಕಂದ್ರೆ 25,000 ರೂಪಾಯಿಂದ ಯಾರು ಬರಲ್ಲ ನೋಡ್ರಿ. ಈಗ ಲೇಡೀಸ್ ಕಟಿಂಗ್ ಯಾರು ನಮ್ಮ ಯುನಿಸೆಕ್ಸ್ ಸಲೂನ್ ನಡೆಸ್ಬೇಕಂದ್ರೆ ಒಬ್ರಿಗೆ 25,000, 30,000, 1 ಲಕ್ಷ ಅಡ್ವಾನ್ಸ್, ಅವ್ರ ರೂಮು, ವಸತಿ ಎಲ್ಲ ಕೊಟ್ಟರೆ ಸಮೇತ ಬರಲ್ಲ. ಅದಕ್ಕೆ ಈಗ ಏನಾಗೈತೆ ಅಂದ್ರೆ ಇದು ನಾವು ಏನು ಹಡಪದರ್ ಇರ್ಬೋದು, ಮರಾಠರು ಇರ್ಬೋದು, ಕುಮಟಾದರ್ ಇರ್ಬೋದು, ಅದನ್ನು ನಮ್ಮ ಮಕ್ಕಳಿಗೆ ಒಂದು ಸ್ವಲ್ಪ ಇದನ್ನು ವಿಷಯನ ತೋರಿಸಲಿ, ಇದನ್ನು ಬೆಳೆಸಲಿ ಅನ್ನೋದೇ ಈ ನಮ್ಮ ಸಮಾಜದ ಒಂದು ಒಕ್ಕೂಟದ ಒಂದು ಇದು ವಿಶೇಷವಾದಂಥ ಇದು ಜಾಗೃತಿ ಸರ್. ಇದು ಬಿಟ್ಟು ಹೋಗ್ಬಾರದು. ಈಗ ಬೇರೆ UP ಬಂದು ಅಂಗಡಿ ಹಾಕಿದೆ, ಮಧ್ಯಕ್ಕೆ ಬಂದು ಅಂಗಡಿ ಹಾಕಿದೆ, ನಮ್ಮ ದುಡಿಮೆನ ಮತ್ತೊಬ್ಬರು ಕಸ್ಕೊಂತಾರ. ಅದನ್ನ ಮಾಡೋಕ್ಕಿಂತ ಇವ್ರು ಸಾಲಿ ಕಲ್ತ್ರೆ ಮತ್ತೆ ಎಲ್ಲರೂ ನೌಕರಿಗೆ ಹೋದ್ನಂದ್ರೆ ಇವ್ರು ನೌಕರಿನೂ ಸಿಗಂಗಿಲ್ಲ ಸರ್. ಅಂತಂಥ ಪರಿಸ್ಥಿತಿ ಅದಾವ. ಅದಕ್ಕೆ ನಿಮ್ಮ ನಿಮ್ಮ ದಂಧೆ ನೀವು ಗುರುತಿಸ್ಕೇರಿ. ಇದು ಕಮ್ಮಿ ಅಂದ್ರೆ 30,000, 40,000, 50,000 ಮಟ್ಟ ಇವರು ಈಗ ಪ್ರೆಸೆಂಟ್ ಆಲ್ರೆಡಿ 1,000 ರೂಪಾಯಿ ದುಡಿತಾರೆ ಅಂದ್ರೆ ಇಲ್ಲಿಂದ ಟ್ರೈನಿಂಗ್ ಕಲ್ತ ಮೇಲೆ ಒಂದು 2,000 ಜಾಸ್ತಿ ದುಡಿಬೋದು, ಮತ್ತು ದೊಡ್ಡ ಅಂಗಡಿ ಮಾಡ್ಕೋಬೋದು, 4 ಚೇರ್ ಮಾಡ್ಕೋಬೋದು. ಈ ಥರ ಇದೊಂದು ಸ್ಕೀಮನ್ನು ಇದನ್ನು ತಂದು ಇದನ್ನು 15ನೇ ಬ್ಯಾಚ್ ಇದೆ. ಆಲ್ರೆಡಿ ಒಂದು 500 ಜನ ಈಗ ಆಲ್ರೆಡಿ ಟ್ರೈನಿಂಗ್ ಆಗ್ಯಾರ ಸರ್. ನಾ ಮಾಡತ್ತಿರೋದು ಓನ್ಲಿ ಬಾರ್ಬರ್ ಅಷ್ಟೇ ರೀ. ನಮ್ಮ ವೃತ್ತಿ ಬರೋದಷ್ಟೇ ನಾನು ಈಗ ನಡ್ಸಕಂತೀನಿ ಸರ್. ಅದ್ರಾಗ 18 ಸಮಾಜದವ್ರು ಎಲ್ಲರೂ ಇದಕ್ಕೆ ಭಾಗವಹಿಸ್ಬೋದು. ಅವ್ರು ಅಲ್ಲಲ್ಲೇ ನಡೆದವ್ರು. ಈಗ ನಮ್ಮ ಹಾವೇರಿಯಲ್ಲಿ ಗೌರ್ಮೆಂಟ್ ಕಾಲೇಜಿಂದ 9 ಸೆಂಟರ್ ಅದಾವೆ ಸರ್. ಇವೆಲ್ಲ ಹಾವೇರಿ ಜಿಲ್ಲಾದ ತಾಲೂಕು, ನಮ್ಮ ತಾಲೂಕಿಂದ ಇವೆ ಸರ್.
ಸನಾತನ ಧರ್ಮದ ರೂಪರೇಷೆಗಳನ್ನು ಅರಿಯಬೇಕು, ಮಾನವ ಕುಲಕ್ಕೆ ಜಯವಾಗಲಿ ಎಂಬ ಘೋಷವಾಕ್ಯದಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಬೇಕು ಎಂದು ತಿಳಿಸಿದರು.
ಮಾನವ ಜನಾಂಗವನ್ನು ನ್ಯಾಯಯುತವಾಗಿ ಧರ್ಮದಿಂದ ಧರ್ಮಾನುಸಾರವಾಗಿ ಒಂದು ವೈದೇಹಿಕಿ ಒಂದು ಸನಾತನ ಧರ್ಮದಲ್ಲಿ ನಮ್ಮ ರೂಪುರೇಷೆಗಳು ಇದ್ದಾವೆ, ನಮ್ಮ ಧರ್ಮ ಹಿಂಗಿದೆ, ಮಾನವ ಕುಲಕ್ಕೆ ಜಯವಾಗಲಿ, ಮಾನವ ಧರ್ಮವೇ ವಿಶ್ವಕ್ಕೆ ಶಾಂತಿ ಎಂಬ ಒಂದು ವೇದವಾಕ್ಯವನ್ನು ಜನರಿಗೆ ಹುಟ್ಟಿದಕ್ಕಂಥ ಮನುಷ್ಯನಿಗೆ ಒಂದು ಲಿಂಗವನ್ನು ಕಟ್ಟುತ್ತಾ ಮನುಷ್ಯನ ಅಂತಿಮ ಯಾತ್ರೆಯಲ್ಲಿ ಅವರ ಪಾದಸ್ಪರ್ಶ ಮಾಡಿ ಅವರು ಇಹಲೋಕ ತೋರಿಸಿ ಸಂದರ್ಶಿ ಸಂದರ್ಭದಲ್ಲಿ ತಮ್ಮ ವಿಶೇಷ ಪಾತ್ರವನ್ನು ಹೇಳ್ತಾ ಒಂದು ಗುರುಸ್ಥಾನವನ್ನು ಪಡೆದು ಇವತ್ತು ಸಮಾಜವನ್ನು, ಜನರನ್ನು, ಎಲ್ಲರನ್ನು ತಿದ್ದಿ ಬುದ್ಧಿ ಹೇಳ್ತಕ್ಕಂಥ ಶಕ್ತಿ ಇರುವುದು ಒಂದು ಗುರುಕುಲದಲ್ಲಿರ್ತಕ್ಕಂಥ ತಮ್ಮಗಳಿಗೆ. ತಾವೆಲ್ಲರೂ ಸೇರಿ ಒಂದು PM Vishwakarma ಯೋಜನೆಯಲ್ಲಿ ಇವತ್ತು ಉಚಿತವಾಗಿ ಶಿಬಿರಾರ್ಥಿಗಳೆಲ್ಲ ಬಂದಿದ್ದಾರೆ. ಅವರು ತಮ್ಮ ಗೌರವವನ್ನು ಸೇವೆ ಮಾಡ್ತಕ್ಕಂಥ ಒಂದು ಲಕ್ಕಿ ಇನ್ಸ್ಟಿಟ್ಯೂಟ್ ರಾಜ್ಯ ಕರಕುಶಲ ಕರ್ಮಿ ಸಂಘದ ಒಕ್ಕೂಟದ ಅಧ್ಯಕ್ಷರಾದಂಥ ಶ್ರೀ ಶಿವಾನಂದ ಹಡಪದ ಅವರ ಸಮ್ಮುಖದಲ್ಲಿ ಆಗ್ತಾ ಇದೆ. ಈ ಒಂದು ಒಕ್ಕೂಟ ಸುರಕ್ಷಿತವಾಗಿರಲಿ, ಈ ಒಂದು ಲಕ್ಕಿ ಇನ್ಸ್ಟಿಟ್ಯೂಟ್ ಸಂಸ್ಥೆ ಸುಭದ್ರವಾಗಿರಲಿ, ಸಕಲ ದೇವಾನು ದೇವತೆಗಳ ಆಶೀರ್ವಾದ ಅವ್ರ ಮೇಲೆ ಇರಲಿ, ಶ್ರೀಮಠದ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಹೇಳ್ತಾ 1 ನಿಮಿಷ ಅಥವಾ 2 ನಿಮಿಷದ.
ಲಕ್ಕಿ ಸಲೂನ್ ವತಿಯಿಂದ ಉತ್ತಮವಾದಂತಹ ತರಬೇತಿಯನ್ನು ನೀಡುತ್ತಾರೆ ಹಾಗೂ ಇದರ ಅಡಿಯಲ್ಲಿ ಕೌಶಲ್ಯ ಅಭಿವೃದ್ಧಿ ಅಡಿಯಲ್ಲಿ ತರಬೇತಿಯನ್ನು ಪಡೆಯುವುದರಿಂದ ನಮ್ಮ ಜೀವನವನ್ನು ಉತ್ತಮವಾಗಿಸಿಕೊಳ್ಳಬಹುದು ಎಂದು ಶಿಬಿರಾರ್ಥಿಯೊಬ್ಬರು ಮಾತನಾಡಿದರು.
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ತಗೋರಿ, ಹಿಂದೆ ಸರ್, ಎಲ್ಲ ಕರೆಕ್ಟ್ ಐತಿ.
ಅಧ್ಯಕ್ಷರು ನೀವು ಬರ್ರಿ. ಏನು ಕರೆಕ್ಟ್ ಸರ್, ಒಂದೇ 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 ಏನು ಕ್ಲಿಪ್ ಅಂದ್ರೆ ಸರ್, ಈಗ ಒಂದೇ ಕಟಿಂಗ್ ಸರ್, ಒಂದೇ ಎಲ್ಲರಿಗೂ ಒಂದೇ ಸೇಮ್ ಕಟಿಂಗ್ ರೀ, ಒಟ್ಟು ಎಲ್ಲ ಸೇಮ್ ಸರ್,
ಇದು ಒಂದೇ ಮಷೀನ್ ಎಲ್ಲ ಮೀಸಿ ಗೀಸಿ ಎಲ್ಲ.
ಎಲ್ಲ ಸೇಮ್. ಪೊಲೀಸ್.
ಸ್ವಾಗತ, ನೀವು ನೋಡ್ತಾ ಇದ್ದೀರಿ ರೈತ ಧ್ವನಿ ನ್ಯೂಸ್. ನಾನು ಮಂಜುನಾಥ್. ಲಕ್ಕಿ ಸಲೂನ್ ವತಿಯಿಂದ ವಿಶ್ವಕರ್ಮ ಯೋಜನೆಯಲ್ಲಿ ಟ್ರೈನಿಂಗ್ ಅನ್ನ ಹಮ್ಮಿಕೊಂಡಿದ್ದಾರೆ. ಕ್ಷೌರಿಕ ವೃತ್ತಿಯ ಟ್ರೈನಿಂಗ್ ಅನ್ನ ಹಮ್ಮಿಕೊಂಡಿದ್ದು, ಆ ಟ್ರೈನಿಂಗ್ ಅನ್ನ ಪಡೆದ ನಂತರ ಅವರಿಗೆ ಸಿಂದಗಿ ಮಠದಲ್ಲಿ ಇರುವಂತಹ ವಟುಗಳಿಗೆ ಉಚಿತವಾದಂತಹ ಒಂದು ಕ್ಷೌರವನ್ನ ಮಾಡುವಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದ ಬಗ್ಗೆ ಲಕ್ಕಿ ಸಲೂನ್ನ ಸಂಸ್ಥಾಪಕರಾದಂತಹ ಮತ್ತು ಕ್ಷೌರಿಕ ವೃತ್ತಿಯಲ್ಲಿ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ಟ್ರೈನಿಂಗ್.
ಬಂದು ಒಂದು ವರ್ಷ ಆದ್ಮೇಲೆ ನಿನ್ನೆ ಮೊನ್ನೆ ಒಂದು ಲೈವ್ ಕಾರ್ಯಕ್ರಮ ಇತ್ತು. ಈ ನಮ್ಮ 15ನೇ ಬ್ಯಾಚ್ನಾಗ ತುಂಬಾ ಅದೃಷ್ಟವಂತರು. ಯಾಕಂದ್ರೆ ಇದು ಒಂದು ವಾರಾಂತ ವಾರ ಅವರಿಗೆ ಸೋಮವಾರದಿಂದ ಶನಿವಾರ ಮಟ್ಟ ಅವರು ಒಂದು ವಾರ ಕ್ಲಾಸ್ ಇರ್ತದೆ. ಮತ್ತು ವಿಶೇಷವಾಗಿ ಇವತ್ತು ನಮ್ದು ಏನಂತಪ್ಪ, ನಮ್ಮ ಹಾವೇರಿ ಮಠದಾಗ ಸಿಂದಗಿ ಮಠ ಅನ್ನೋದು ಬಹಳ ಪ್ರಸಿದ್ಧವಾದ ಮಠ. ಮತ್ತು ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಅವರು ತಮ್ಮ ವಟುಗಳನ್ನ ತಯಾರು ಮಾಡಿ ಮಾಡಿ ಅವರು ಬೇರೆ ಇದಕ್ಕೆ ಕೊಡ್ತಾರೆ. ಅದಕ್ಕೆ ನಾವು ಯಾಕೆ ಒಂದು ಸೇವೆ ಮಾಡಬಾರ್ದು ಮಠಕ್ಕೆ ಬಂದ್ರೆ ಇದನ್ನ ಹಿಂದೆ ಒಂದು 2-3 ಸಲ ಕಾರ್ಯಕ್ರಮ ಮಾಡಿ ಅಂದ್ರೆ ನಮ್ಮ ಅಂಗಡಿ ವತಿಯಿಂದ ಮತ್ತು ಸಮಾಜ ವತಿಯಿಂದ ಇದು ವರ್ಷ ಕಾರ್ಯಕ್ರಮ ಮಾಡಿದ್ವಿ. ಈ ವಿಶ್ವಕರ್ಮ ಯೋಜನೆ 18 ಸಮಾಜ ಸೇರಿದೆ. ಅದ್ರಾಗ ಒಬ್ಬರು ನಾವು ಸೇರಿರ್ಬೋದು, ಬಡಿಗೆರ್ ಇರ್ಬೋದು, ಕಂಬಾರ ಇರ್ಬೋದು, ಇನ್ನು ಉಳ್ಕೆದ.
ಎಲ್ಲ ಸಮಾಜ, ಸಂಸಾರ ಸಮಾಜ ಅಂದ್ರೆ ಎಲ್ಲ ಸಮಾಜ ಈ ಚೌರಿಕ ಒಳಗೆ ನಮ್ಮ ಕಪ್ಪ ಸಮಾಜ ಮತ್ತು ಒಂದು ಶರ್ಟವನ್ನು ಮಾರಾಟ ಮಾಡೋದು. ನಾವು ಮೂರು ಸಮಾಜದಲ್ಲಿ ಸೇರಿ ಇದನ್ನ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ. ಪ್ಲಸ್ ಇನ್ನೊಂದು ಏನಂತಂದ್ರೆ, ಈ ತರಬೇತಿ ಆ ಜಾತಿ ಈ ಜಾತಿ ನಮ್ಗೆ ಬರಂಗಿಲ್ಲ, ಎಲ್ಲ ಜಾತಿ ಒಂದೇ ಅಲ್ಲ ನಾವು. ಆ ರೀತಿಯಲ್ಲಿ ನಾವು ಈ ತರಬೇತಿಯನ್ನ ನೋಡಿ ಎಲ್ಲ ಬಾಂಧವರು ಅವರ ಖುಷಿಯಿಂದ ಬಂದು ಒಂದು ವಾರ ನಾವು ಟ್ರೈನಿಂಗ್ ತಗೊಂಡ್ವಿ ಸರ್, ನಾವು ಮಾಡೋಣ, ಮಠಕ್ಕೆ ಹೋಗಿ ಕೇಳ್ಕೊಂಬರೋಣ ಅಂತಂದು ಅವರ ಬಂದು ಮಠಕ್ಕೆ ಆಚರಣೆ ಕೇಳ್ಕೊಂಡು ಮತ್ತೆ ಈ ಸ್ಥಾನ ನಮ್ಮ ಹುಕ್ಕೇರಿಮಠ ಅಜ್ಜಾರು ಬಂದು ಚಾಲನೆ ಕೊಟ್ಟಿದ್ರು. ಅದು ನಮ್ಗೆ ತುಂಬಾ ಖುಷಿ. ಅಂದ್ರೆ ಇದು ನಮ್ಗೆ ಏನಪ್ಪ ಅಂದ್ರೆ ಎಲ್ಲ ಸಮಾಜಕ್ಕೂ ಒಂದು ಗುರುತಿಸಲಿ, ಇದನ್ನೊಂಥರ ಬೆಳೀಲಿ. ಮತ್ತೆ ಈ ನಮ್ಮ ಚೌರಿಕರು ಏನಂತಲ್ಲ, ಈ ಹಳ್ಳಿಯೊಳಗ ಒಂದ್ ಮನಿ, ಎರಡು ಮನಿ, ಮೂರ್ ಮನಿ ಇದ್ದಾರೆ. ಇದನ್ನ ಹೆಂಗ್ ಉಳಿಸ್ಬೇಕು, ಹೆಂಗ್ ಬೆಳೆಸ್ಬೇಕು, ಮತ್ತೆ ಪೀಳಿಗೆ ಏನು ಕೊಡುಗೆ ಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾವೆಲ್ಲ ಸಮಾಜದವರು ಸೇರ್ಕೊಂಡು ಇದನ್ನ ತಿಳುವಳಿಕೆ ಹೇಳ್ತೀವಿ. ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ತಾಲೂಕು ಶಿಕ್ಷಣಾಧ್ಯಕ್ಷರು ಇದಾರೆ, ನಮ್ಮ ವೆಂಕಟೇಶ್ವರ ಕೃಷ್ಣ ಯಲ್ಕೂರ್ ಅಂತ ಅವರು ನಮ್ಮ ಜೊತೆ ಅವರು ನಮ್ಗೆ ಸಾಥ್ ಕೊಟ್ಟಾರೆ. ಎಲ್ಲರೂ ಸೇರಿ ನಮ್ಮ ಉಪಾಧ್ಯಕ್ಷರಾದ ಮತ್ತೆ ನಮ್ಮ ಬಾಬಣ್ಣ ಕೇಳ್ಕೊಂಡು ಎಲ್ಲರ ಸಮಾಜ ಸೇರಿ ಅವರು ಇವರು ಅನ್ನೋದ ಎಲ್ಲರೂ ಸೇರಿ ಇದನ್ನ ಚೌರಿಕರು ಮಾಡೋದು ನಾವು ಸಾರ್ವಜನಿಕ ಇದ್ದಾರೆ. ನಾವು ಇದನ್ನ ಹೆಂಗ್ ಬಳಸ್ಬೇಕು, ಯಾವ ಥರ ಇದನ್ನ ಮುಂದೆ ತರಬೇಕು, ಮತ್ತೆ ಇದನ್ನ ಪಬ್ಲಿಕ್ ಹೆಂಗ್ ಮಾಡ್ಬೇಕು, ಸಮಾಜ ಅದನ್ನ ಯಾವ ಥರ ಅವ್ರಿಗೆ ತಿಳಿ ಹೇಳ್ಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ಅದಕ್ಕೆ ಹಿಂಗೆ ನಾವು ಒಂದು ವಾರಕ್ಕೊಮ್ಮೆ, 2 ವಾರಕ್ಕೊಮ್ಮೆ ಈ ಥರ ನಾವು ಕಾರ್ಯಕ್ರಮ ಹಮ್ಮಿಕೊಂತೀವಿ. ಅನಾಥ ಮಕ್ಕಳಿಗೆ, ಅಂಧ ಮಕ್ಕಳಿಗೆ, ಬುದ್ಧಿಮಾಂದ್ಯರಿಗೆ, ಮತ್ತೆ ನಮ್ಮ ವೃದ್ಧಾಶ್ರಮದವರಿಗೆ ಈ ಥರ ನಾವು ಒಂದು ಸೇವೆ ಮಾಡೋಣ, ಒಂದು ವಾರದಾಗ ಒಂದೊಂದು ಸೇವೆ ಮಾಡೋಣ, ಇಲ್ಲ ತಿಂಗಳಿಗೆ ಒಂದು ಸೇವೆ ಮಾಡೋಣ ಅಂತ ಹೇಳಿ ನಾವು ಸತತವಾಗಿ ಇದನ್ನ ಮಾಡ್ಕೊಂತಾನೆ ಬಂದ್ವಿ. ಮಾಡ್ಬೇಕನ್ನೋ ಆಸೆ ಇಟ್ಕೊಂಡು ಇದನ್ನೆಲ್ಲ ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಚೆನ್ನಾಗಿ ಮಾಡೀವಿ. ಹಂಗೆ ಎಲ್ಲರಿಗೂ ನಾವು ಯಾರು ನನಗೆ ನಾವು ಕಾರ್ಯಕ್ರಮ ಕಂಟಿನ್ಯೂ ಮಾಡ್ಕೊಂತ ಬರ್ತೀವಿ. ಈಗ ಅವ್ರಿಗೆ ಮಂತ್ಲಿ ಮಾಡ್ಬೇಕಂತ ನಾವು ಡಿಸಿಷನ್ ತಗೊಂಡ್ವಿ. ಇವತ್ತು ಮುಖಾಂತರ ಹೇಳ್ತಾರೆ, ಇವತ್ತು ಆಚಾರ ಬಂದು ಚಾಲನೆ ಕೊಡ್ತಾರೆ. ನೆಕ್ಸ್ಟ್ ಕಂಟಿನ್ಯೂ ಇದು ತಿಂಗಳ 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 ಬರ್ತದೆ. ಒಂದ್ ದಿವಸ ನಾವು ಇದನ್ನ ಗುರುತಿಸ್ಕೊಂತೀವಿ. ಗುರುತಿಸ್ಕೊಂಡು ಅವತ್ತು ಬಂದು ನಾವು ಎಷ್ಟು ಒಂದು 10 ಮಂದಿ, 20 ಮಂದಿ, 30 ಮಂದಿ ಬಂದು ಇಲ್ಲಿ ಅವ್ರಿಗೆ ಸೇವೆ ಮಾಡ್ತೀವಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶೇಷವಾಗಿ ತಮ್ಗೆಲ್ಲರಿಗೂ ಗೊತ್ತು, ಇವತ್ತ ಸಮಾಜದಲ್ಲಿ, ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಈ ವಿಶ್ವಕರ್ಮ ಯೋಜನೆ ಜಾರಿಯಾಗಿದೆ. ಇದು ಕೇವಲ ಒಂದು ಸಮುದಾಯಕ್ಕಾಗಲಿ ಒಂದಕ್ಕೆ ಅಂತ ಅಲ್ಲ. ಒಂದು ವಿಶ್ವಕರ್ಮ ಯೋಜನೆಯಲ್ಲಿ ತರಬೇತಿ, ಈ ಕ್ಷೌರಿಕ ತರಬೇತಿ ಪಡೆಯೋದ್ರ ಜೊತೆಗೆ ನಮ್ಮ ಒಂದು ರಾಜ್ಯ ಕರಕುಶಲ ಕರ್ಮಿಗಳ ಒಕ್ಕೂಟ ಮಾಡ್ಕೊಂಡು ಈ ಒಂದು ಇದ್ರೊಳಗೆ ಈ ವಿಶ್ವಕರ್ಮ ಯೋಜನೆ ಒಳಗೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 18 ಸಮುದಾಯ ಒಳಗೊಂಡು ಒಂದು ಈ ಯೋಜನೆ ಮಾಡಿದ್ದಾರೆ. ಆ ಎಲ್ಲ ಸಮುದಾಯದ ಮುಖಂಡರು ಒಳಗೊಂಡು ಆ ಕೆಲಸ ಮಾಡ್ತಕ್ಕಂಥ ಕುಶಲಕರ್ಮಿಗಳನ್ನು ಒಳಗೊಂಡು ಇವತ್ತ ರಾಜ್ಯದಲ್ಲೇ ರಾಷ್ಟ್ರದಲ್ಲೇ ಫಸ್ಟ್ ಅಂತ ಹೇಳ್ಬೋದು. ಅದು ಹಾವೇರಿ ಜಿಲ್ಲೆಯಲ್ಲಿ ಶಿವಾನಂದ ಹಡಪದವರ ಅಧ್ಯಕ್ಷತೆಯಲ್ಲಿ ರಾಜ್ಯ ಕರಕುಶಲ ಕರ್ಮಿಗಳ ಒಕ್ಕೂಟ ಅಂತ ಮಾಡ್ಕೊಂಡಿದ್ದೀವಿ. ಈ ವೃತ್ತಿಯಲ್ಲಿ, ಈ ಒಂದು ತರಬೇತಿಯಲ್ಲಿ, ಈ ಒಂದು ಯೋಜನೆಯಲ್ಲಿ ಪಡಿತಕ್ಕಂಥ ಲಾಭಾಂಶಗಳಲ್ಲಿ ಏನಾದ್ರೂ ನ್ಯೂನತೆಗಳಿದ್ರೆ, ಏನಾದ್ರೂ ಸಮಸ್ಯೆಗಳಿದ್ರೆ ಆಯಾ ಸಮುದಾಯಗಳಿಗೆ ಅಥವಾ ಆಯಾ ವಿದ್ಯಾರ್ಥಿಗಳಿಗೆ ಏನೇ ತೊಂದರೆ ಆದ್ರೂ ಸಹಿತ ಒಂದು ರಾಜ್ಯ ಕರಕುಶಲ ಕರ್ಮಿಗಳ ಒಕ್ಕೂಟದಿಂದ ಅವರಿಗೆ ಸಹಾಯವಾಗಿ, ಅವರಿಗೆ ಬೆನ್ನೆಲುಬಾಗಿ ನಿಂತು ಇವತ್ತು ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಶಿವಾನಂದ ಹಡಪದವರ ಅಧ್ಯಕ್ಷತೆಯಲ್ಲಿ ಎಲ್ಲ ಸಮುದಾಯಗಳು, ಬಡಗೇರ, ಕಮ್ಮಾರ, ಕುಂಬಾರ, ಮಡಿವಾಳರ, ನೂಲು, ಹೂವು, ಬಟ್ಟೆ, ಬುಟ್ಟಿ ಹಿಡಿತಾರೆ, ಅವರು ಹೂ ಕಟ್ಟುವರು, ಮೀನು ಬಲೆ ಎಣುವರು, ಎಲ್ಲರನ್ನು ಸಹಿತ ಒಳಗೊಂಡು ಒಂದು ರಾಷ್ಟ್ರದಲ್ಲೇ ಫಸ್ಟ್ ಅಂತ ಹೇಳ್ಬೋದು. ಇದೊಂದು ರಾಜ್ಯ ಕರಕುಶಲ ಕಾರ್ಮಿಕರ ಒಕ್ಕೂಟ ಅಂತ ಇದನ್ನು ಸಹ ಮಾಡಿ ಇವತ್ತು ನಮ್ಮ ಮಾದರಿಯಾಗಿದೆ ಅಂತ ಹೇಳ್ತೀನಿ. ಒಂದು ಈ ವಿಶ್ವಕರ್ಮ ಯೋಜನೆಯನ್ನು ಯಾರು ತರಬೇತಿ ಪಡಿತಾ ಇದ್ದಾರೆ, ಅದರ ಒಂದು ಸಾಲ ತಗೊಳ್ಳೋದಿರ್ಬೋದು, ಒಳಗೆ ಕಟ್ಟೋದಿರ್ಬೋದು, ಸದುಪಯೋಗ ಇದೊಂದು ಮಾದರಿಯಾಗಿ ನಡೀತಾ ಇದೆ. ಅವರಿಗೆ ಮತ್ತೊಮ್ಮೆ ನರೇಂದ್ರ ಮೋದಿಜಿ ಅವರಿಗೆ ಮತ್ತೊಮ್ಮೆ ಎಲ್ಲರ ಪರವಾಗಿ ಒಂದು ಮಲ್ಲಿಕಾರ್ಜುನ ರಾಜ್ಯ ಕರಕುಶಲ ಕಾರ್ಮಿಕರ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾದಂಥ ಸಂಜೀವ್ ನೀರಲ್ಗಿ, ಬಾಬಣ್ಣ ಕ್ಯಾಲ್ಕೊಂಡ್, ಗೀತಾ ಹಡಪದ್, ರೂಪಾ ಹಡಪದ್ ಹಾಗೂ ವಿರೂಪಾಕ್ಷಪ್ಪ ಕಳೆನೂರವರು ಉಪಸ್ಥಿತರಿದ್ದರು.